ಹತ್ರ ಮಾತಾಡ್ತಾ ಮಾತಾಡ್ತಾ ವಿಷಯ ತಿಳಿಯುತ್ತಾ ತಿಳಿಯುತ್ತಾ ನನಗೆ ಮನ್ಸಾಯ್ತು ಒಡೆಯ.
ಹಾ. ಹಾ. ನಿಮ್ಮ ಮಗನೇ, ನಿನಗೆ ನಮ್ಮ ಜಾತಿ ಹೇಗಿದ್ದಂತ ಅವಳು ನೋಡಿ ನಿನಗೆ ಮನಸ್ಸಾಯ್ತಲ್ಲ? ಹಾ?
ಅಯ್ಯೋ.
ಅದಕ್ಕೆ ಕಳಿಸಿದ್ದ ನಿನ್ನನ್ನ?
ಅವರನ್ನು ಮಾತಾಡ್ಸಿದೆ.
ಹಾ ಹಾ.
ವಿಷಯ ಪ್ರಸ್ತಾಪಿಸಿದಾಗ ಅವರು ಹೇಳಿದ್ರು, ಸುಲಭದಲ್ಲಿ ಮದುವೆ ಆಗುವರಲ್ಲಂತೆ, ವಾದ ಮತ್ತು ಯುದ್ಧದಲ್ಲಿ ಗೆದ್ದವರನ್ನ ಮದುವೆ ಆಗುವುದಂತ ಹೇಳಿದ್ರು.
ಹಾ. ಏನಂತೆ? ಹಾ. ಹಾ. ವಾದದಲ್ಲಿ ಸೋಲಿಸಬೇಕು,
ಯುದ್ಧದಲ್ಲಿ ಗೆಲ್ಲಬೇಕು, ಮದುವೆ ಆಗುವುದಂತೆ.
ಅಂತವರನ್ನ ಹೌದಾ?
ಹಾ.
ಬಳಿರಲಿ ಸಾಕು ನಾ ಕಳುಹಿದರೆ ಧರ್ಮವನ್ನು. ಬಳಿರಲೆ, ಬಳಿರಲೆ, ಬಳಿರಲಿ ಸಾಕು ನಾ ಕಳುಹಿದರೆ ಧರ್ಮವನ್ನು.
ಏನ?
ತಿಳುಹಿ ಬಾರೆಂದ ಸುರಪತಿಗೆ, ತಿಳುಹಿ ಬಾರೆಂದ ಸುರಪತಿಗೆ, ಛಲದಿ ಬಿಗಿದೊಡದಿ ಮಲಲನೆಯನ್ನು ಕೆಣಕಿದೆಯ? ಛಲದಿ ಬಿಗಿದೊಡದಿ ಮಲಲನೆಯನ್ನು ಕೆಣಕಿದೆಯ? ಒಳಿತು ಗುಣ ಗಾಂಭೀರ್ಯವೆನಿತೋ.
ಸುಮುಖ, ಒಳ್ಳೆಯ ಲೇಸಾಯ್ತು.
ಒಡೆಯ. ಓ.
ಇದನ್ನೆಲ್ಲ ತಿಳಿದು ಬಂದೆ.
ಹೌದು.
ನಮಗೆ ಮುಖ್ಯಾಂಶ ಯಾವ್ದಾ?
ಹಾ, ಮದುವೆ.
ರಾಜ್ಯೋತಿಷ. ನನ್ನ ಮದುವೆ ಮುಖ್ಯಾಂಶವ? ನಾನು ನಿನ್ನಲ್ಲಿ ಹೆಣ್ಣು ಹುಡುಗರು ಮಾತಾಡಿದ್ದೇನ?
ಅದಲ್ಲ. ಹಾ, ಅದಲ್ಲ, ಅದಲ್ಲ, ಅದಲ್ಲ.
ಯಾವ ದೇಶದಲ್ಲಿ ಸತ್ಯ ಧರ್ಮದಿಂದ ಬದುಕುತ್ತಿದ್ದಾರೆ, ರಾಜ್ಯೋತಿಷಾಪುರ ಹೇಗಿದೆ ಅಂತ ನೋಡು ಬಿಟ್ರೆ ನಿನ್ನಲ್ಲಿ ಹೆಣ್ಣು ಮಕ್ಕಳೆಲ್ಲಿದ್ದಾರೆ ಅಂತ ಅಲ್ಲೋದ್ಯಾ?
ಹಾ. ಹಾ. ಎಲ್ಲ ನೋಡ್ಕೊಂಡು ಆಮೇಲೆ ಇದನ್ನು ನಾವು ನೋಡಿದ್ದು.
ಹಾ ಹಾ, ಹೆಣ್ಣು ಮಕ್ಕಳು ಇರುವಲ್ಲಿ ನೀನು ಹೋದಿಯಾ ಅಥವಾ ನೀನಿರುವಲ್ಲಿ ಅವ್ರು ಬಂದ್ರ?
ಹಾ, ಅವ್ರು ಬಂದದ್ದಲ್ಲ, ನಾನು ಹೋದದ್ದು ಅಲ್ಲ.
ಹಾ ಹಾ,
ಅಲ್ಲಿ ಹೋಗ್ತಾ ಹೋಗ್ತಾ ಆಕತ್ತು ಆಕ ಅದೇ ಆಗಿ ಅಲ್ಲಿ ಹೋಗ್ತಾ ಹೋಗ್ತಾ ಅವ್ರು ಸಿಕ್ಕಿದ್ದು.
ಆದದ್ದು ಆಕಸ್ಮಿಕವಾಗಿ. ಹಾ, ಸಿಕ್ಕಿದ್ದು.
ಹೌದೌದು, ಇಷ್ಟು ಪ್ರಕರಣ ಆಗೋಯ್ತು.
ಆಗ ಇಷ್ಟಿನ ಮಾತಾಡ. ಹೌದಾ?
ಹೌದು.
ಇರಲಿ.
ಹಾ,
ರಾಜ್ಯೋತಿಷಾಪುರದಲ್ಲಿ ಧರ್ಮ ನೆಲೆಸಿದೆಯಾದರೂ ಹೆಣ್ಣಿಗೆ ಅಹಂಕಾರ ಎಂಬುದು ಸ್ಪಷ್ಟ.
ಹೌದು. ಅಯ್ಯೋ, ಸಾಧಾರಣ ಬೀಗಿದ್ದಲ್ಲ, ಬೀಗಿ ಬೀಗಿ ಕುತ್ತಿಗೆ ಎಲ್ಲ ಹೊಂತೋಗ್ಬಿಟ್ಟಿದೆ.
ಹಾ, ಅದು ಬೀಗುದ ದೇಹ ಬೀಗಿದ್ದಲ್ಲ ಕೇಳಿದ್ ನಾನು.
ಅದು ಆಕಾರದಲ್ಲಿ ಅಲ್ಲ, ಒಳಗಿಂದೊಳಗೆ ಬೀಗಿದ್ದು.
ಹಾ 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 ಹಾ, ಅಹಂಕಾರ.
ಹಾ ಆ
ನಾನೊಬ್ಬಳು ವಿದ್ಯಾವತಿ, ಯುದ್ಧ ಮಾಡುವ ಚೈತನ್ಯ ಇದೆ ಮತ್ತು ಸೊಕ್ಕವಳಿಗೆ.
ಬಂದವರೆಲ್ಲ ಸೋತಿದ್ದಾರೆ.
ಹೆಣ್ಣಿಗೆ ಯಾವುದು ಭೂಷಣವ ಜೀವನದಲ್ಲಿ?
ಅದು ಗುಣ.
ವಿನಯ ಭೂಷಣ.
ಹೌದೌದು, ಹೌದು.
ಹೌದಾ? ಅದು ಅವಳಲ್ಲಿಲ್ಲ ಅಂತಾದ್ರೆ ಇದೇ ಎಂಬುದನ್ನು ತೋರಿಸಿಕೊಡಬೇಕು.
ಹಾ, ಕೊಡ್ಬೇಕು.
ಹೌದಲ್ವಾ?
ಹೌದಪ್ಪ.
ತಡ ಮಾಡುವುದೇಕೆ?
ಹಾ, ಹೋಗುವ.
ಕೇಳು ಹೋಗೋಣ.